ಅನಿರೀಕ್ಷಿತವಾಗಿ ಸಿಕ್ಕಿದ್ದು. ಈ ಹಿರಿಯರು ನನ್ನನ್ನು ನನ್ನ ಒಂದು ಕಾರ್ಯವೈಖರಿ ನೋಡಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ ಎನ್ನುವುದು ಸಾಮಾನ್ಯ ಕಾರ್ಯಕರ್ತೆ ನಾನು ಒಂದು ಅವಕಾಶ ಕೊಟ್ಟಿದ್ದಾರೆ. ನೋಡುವ, ಅವರ ಮಾರ್ಗದರ್ಶನದಂತೆ ನಡೀಲಿಕ್ಕೆ ಪ್ರಯತ್ನ ಪಡ್ತೇನೆ.
ನಿಮಗೆ ಯಾವಾಗ ಸುಳಿವು ಸಿಕ್ತು ನನ್ನ ಹೆಸರು ಆಯ್ಕೆ ಆಗಿದೆ ಅಂತ ಹೇಳಿ?
ಇಲ್ಲ, ನನಗೆ ಇದು ಟಿವಿಯಲ್ಲಿ ಬರುವಾಗಲೇ ಗೊತ್ತದು.
ಮೇಡಮ್, ಈಗ ಯಾವ ವಿಷಯನ ಇಟ್ಕೊಂಡು ಮತದಾರರ ಮುಂದೆ ಹೋಗ್ತೀರಿ?
9 ವಿಷಯ ಈಗ ನಮ್ಮ ಸರ್ಕಾರ ಮಾಡಿದ ಸಾಧನೆ, ಮೋದಿ ಮಾಡಿದ ಸಾಧನೆ, ಎಲ್ಲ ಈಗ ಶಾಸಕರು ಸಚಿವರಾಗಿದ್ದಾಗ ಮಾಡಿದ ಎಲ್ಲ ಸಾಧನೆಗಳನ್ನು ಒಟ್ಟಿಗೆ ಹೇಳಿಕೊಂಡು ನಾವು ಪ್ರಚಾರ ಎಲ್ಲ ನಮ್ಮ ಪಕ್ಷದ ಕಡೆಯಿಂದ ಎಲ್ಲ ಸಂಘಟನೆಯ ಒಂದು ಆಧಾರದಲ್ಲಿ ಅವರ ಮಾರ್ಗದರ್ಶನದಂತೆ ಎಲ್ಲ ಪ್ರಚಾರಗಳು ನಡೀತದೆ.
ಮೇಡಮ್, ಅಂಗಾರ ಅವರನ್ನು ಮೀಟ್ ಆಗಿದ್ದೀರಾ?
ಈಗಾಗಲೇ ಅಂಗಾರ.
ಹೋಗ್ತಾ ಇದ್ದೇವೆ, ಹೋಗ್ತೇವೆ, ಈಗ ಹೋಗ್ತಾ ಇದ್ದೇವೆ.
ಓಕೆ, ಈ ಅಭ್ಯರ್ಥಿ ಘೋಷಣೆ ಆದ ಬಳಿಕ ಅವರನ್ನು ಏನಾದರೂ ಸಂಪರ್ಕ ಮಾಡಿದ್ರಾ ಅಥವಾ ಅವರು ನಿಮ್ಮನ್ನು ಏನಾದ್ರು ಸಂಪರ್ಕ ಮಾಡಿದ್ರ?
ಇಲ್ಲ, ಅಂದರೆ ಸಂಪರ್ಕ ನಾವು ಮಾಡ್ತೇವೆ, ಈಗ ಮಾಡ್ತೇವೆ ಅಂತ ಹೇಳಿದ್ದೇವೆ.
ಓಕೆ, ಈಗಾಗಲೇ ಅಂಗಾರ ಅವರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. ಸೊ ಮುಂದೆ ಯಾವುದೇ ಪ್ರಚಾರ ಇನ್ನಿತರ ಯಾವುದೇ ಇದರಲ್ಲಿ ಭಾಗವಹಿಸಲ್ಲ ಅಂತ ಹೇಳಿದ್ದಾರೆ. ಹೇಗೆ ಕನ್ವಿನ್ಸ್ ಮಾಡ್ತೀರಿ ಅಂತ?
ಅದರ ಬಗ್ಗೆ ನಮಗೇನೂ ಇಲ್ಲ. ನಮ್ಮ ಹಿರಿಯರಿದ್ದಾರೆ, ಪಕ್ಷದ ಹಿರಿಯರಿದ್ದಾರೆ, ಸಂಘಟನೆ ಹಿರಿಯರು, ಅದನ್ನೆಲ್ಲ ನಿಭಾಯಿಸ್ತಾರೆ ಅವರನ್ನು.
ಓಕೆ, ಅವರ ಸಪೋರ್ಟ್ ಸಿಕ್ಕರೆ ಒಳ್ಳೇದು ಅಂತ ಅಂತೀರಾ ನೀವು?
ಇಲ್ಲ, ಅವರ ಸಪೋರ್ಟ್ ಇದ್ದೇ ಇರ್ತದೆ. ಅದೊಂದೀಗ ಬೇಸರದಲ್ಲಿ ಹೇಳಿರ್ಬೋದು, ಆದರೆ ಅವರು ನಮ್ಮ ಸಪೋರ್ಟ್ ಖಂಡಿತ ಉಂಟು ಅಂತ ನನಗೆ ಭರವಸೆ ಇದೆ.
ಓಕೆ, ಅವರು ಇಂಡೈರೆಕ್ಟ್ ಒತ್ತಾಯಪೂರ್ವಕವಾಗಿ ನನ್ನನ್ನು ರಾಜೀನಾಮೆ ಕೊಡಿಸುವ ಹಾಗೆ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಸ್ವಯಂ ಪ್ರೇರಿತ.
ಗೊತ್ತು, ಅದೇನು ನಮ್ಮ ಗಮನಕ್ಕೆ ಬಂದಿಲ್ಲ, ಹಿರಿಯರಲ್ಲಿ ಹೇಳಿಕೊಂಡಿದ್ದಾರೆ, ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಹ್ಮ್ ಹ್ಮ್
ಮೇಡಮ್, ಇದು ನಿರೀಕ್ಷೆ ಮಾಡಿದ್ರಾ ಟಿಕೆಟ್ ನಿಮಗೆ ಸಿಗ್ತದೆ?
ಇಲ್ಲ ಇಲ್ಲ, ನಿರೀಕ್ಷೆ ಮಾಡಲಿಲ್ಲ, ಅನಿರೀಕ್ಷಿತವಾಗಿ ಸಿಕ್ಕಿದ್ದು. ಈ ಹಿರಿಯರು ನನ್ನನ್ನು ನನ್ನ ಒಂದು ಕಾರ್ಯವೈಖರಿ ನೋಡಿ ಪಕ್ಷದಲ್ಲಿ ಕೆಲಸ ಮಾಡಿದ್ದೇನೆ ಎನ್ನುವುದು ಸಾಮಾನ್ಯ ಕಾರ್ಯಕರ್ತೆ ನಾನು ಒಂದು ಅವಕಾಶ ಕೊಟ್ಟಿದ್ದಾರೆ. ನೋಡುವ, ಅವರ ಮಾರ್ಗದರ್ಶನದಂತೆ ನಡೀಲಿಕ್ಕೆ ಪ್ರಯತ್ನ ಪಡ್ತೇನೆ.
ನಿಮ್ಗೆ ಯಾವಾಗ ಸುಳಿವು ಸಿಕ್ತು ನನ್ನ ಹೆಸರು ಆಯ್ಕೆ ಆಗಿದೆ ಅಂತ ಹೇಳಿ?
ಇಲ್ಲ, ನನಗೆ ಇದು ಟಿವಿಯಲ್ಲಿ ಬರುವಾಗಲೇ ಗೊತ್ತದು.
ಮೇಡಮ್, ಈಗ ಯಾವ ವಿಷಯನ ಇಟ್ಕೊಂಡು ಮತದಾರರ ಮುಂದೆ ಹೋಗ್ತೀರಿ?
9 ವಿಷಯ ಈಗ ನಮ್ಮ ಸರ್ಕಾರ ಮಾಡಿದ ಸಾಧನೆ, ಮೋದಿ ಮಾಡಿದ ಸಾಧನೆ, ಎಲ್ಲ ಈಗ ಶಾಸಕರು ಸಚಿವರಾಗಿದ್ದಾಗ ಮಾಡಿದ ಎಲ್ಲ ಸಾಧನೆಗಳನ್ನು ಒಟ್ಟಿಗೆ ಹೇಳಿಕೊಂಡು ನಾವು ಪ್ರಚಾರಕ್ಕೆ ಹೋಗ್ತೇವೆ.